ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಮೈಸೂರು ನಗರದಲ್ಲಿ ನಾಯಕ ಜನಾಂಗ ಹಿತರಕ್ಷಣಾ ವೇದಿಕೆಯ ವತಿಯಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ನೂರ ಎಂಬತ್ತೇಳು ಕೋಟಿ ಅಕ್ರಮ ಭ್ರಷ್ಟಾಚಾರಕ್ಕೆ ಸೂಕ್ತ ತನಿಖೆಗೆ ಒತ್ತಾಯಿಸಿ ಪ್ರಕರಣದ ಆರೋಪ ಹೊತ್ತಿರುವ ಸಚಿವ ನಾಗೇಂದ್ರರವರು ಕೂಡಲೇ ರಾಜೀನಾಮೆ ನೀಡಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿರುತ್ತಾರೆ. ಕ್ರೀಡಾ ಮತ್ತು ಯುವಜನ ಸಬಲೀಕರಣ ಸಚಿವರಾದಂಥ ಬಿ ನಾಗೇಂದ್ರರವರು ನಿಗಮದ ಹಣವನ್ನು ದುರುಪಯೋಗ ಮಾಡುವುದರ ಜೊತೆಗೆ ನಿಗಮದ ಅಧೀಕ್ಷಕ ಚಂದ್ರಶೇಖರ್ ಅವರ ಆತ್ಮಹತ್ಯೆ ಪ್ರಕರಣ ಸಂಬಂಧ ಉನ್ನತ ಮಟ್ಟದ ತನಿಖೆಯಾಗಬೇಕು, ತಪ್ಪಿತಸ್ಥರಿಗೆ ಕಠಿಣ ಕ್ರಮ, ಉಗ್ರ ಶಿಕ್ಷೆ ನೀಡಬೇಕು ಎಂದು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನು ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿರುತ್ತಾರೆ. ಇದೇ ಸಂದರ್ಭದಲ್ಲಿ ವೇದಿಕೆಯ ಅಧ್ಯಕ್ಷರಾದ ಹುಣಸೂರು ಪ್ರಭಾಕರ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆಯಲ್ಲಿ ಪಡವಾರಳ್ಳಿ ರಾಮಕೃಷ್ಣ, ರಾಜು ಮಾರ್ಕೆಟ್, ರಂಗಸ್ವಾಮಿ, ಶ್ರೀಧರ್ ಚಾಮುಂಡಿಬೆಟ್ಟ, ಇನ್ಕಲ್ ಚಂದ್ರು, ರಮೇಶ್, ಪ್ರಕಾಶ್ ಇನ್ನಿತರರು ಭಾಗವಹಿಸಿದ್ದರು.
ದುರ್ಬಳಕೆ ಮಾಡಿದಂತ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಸ್ ಟಿ ಜನಾಂಗದ ಹಣವನ್ನು ದುರ್ಬಳಕೆ ಮಾಡಿದಂತ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಸ್ ಟಿ ಜನಾಂಗದ ಹೈಕೋರ್ಟ್ ಅಯ್ಯಯ್ಯೋ ಅಯ್ಯಯ್ಯೋ, ಏತಕ್ಕಾಗಿ ಹೋರಾಟ ಸರ್ಕಾರಕ್ಕೆ? ಎಸ್ ಟಿ ಜನಾಂಗದ ಹಣವನ್ನು ದುರ್ಬಳಕೆ ಮಾಡಿದಂತ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು.
ಶ್ರೀ ಮಹರ್ಷಿ ಶ್ರೀ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿಯ ಸಾವನ್ನ
ಕ್ಕಾಗಿ ಹೋರಾಟ.
ನಡೆಸಿ ಅವರನ್ನ ಕಾನೂನು ರೀತಿಯ ಕ್ರಮವನ್ನ ಒಳಗ ಕ್ರಮ ಮಾಡಬೇಕು ಅಂತ ಹೇಳಿ ಈ ದಿನ ನಾವು ಮೈಸೂರಿನಲ್ಲಿ ಪ್ರತಿಭಟನೆ ಮಾಡುವ ಮೂಲಕ ರಾಜ್ಯ ಹೇಳಿ ನಾಡಿನ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಹೈಕೋರ್ಟ್ ಹಾಲಿ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿ ಚಂದ್ರಶೇಖರ್ ಅವರ ಆತ್ಮಹತ್ಯೆ ಪ್ರಕರಣ ಮತ್ತೆ ಅಕ್ರಮ ಹಣ ವರ್ಗಾವಣೆಯ ವಿಚಾರವಾಗಿ ನಡೆದಂತಹ ಈ ಗೋಲ್ಮಾಲ್ ಪ್ರಕರಣವನ್ನ ಹೈಕೋರ್ಟ್ನ ಹಾಲಿ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ
ನಾಯಕ ಜನಾಂಗ ಹಿತರಕ್ಷಣಾ ವೇದಿಕೆಯಿಂದ ಶಿವಮೊಗ್ಗದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಂಥ ಚಂದ್ರಶೇಖರ ಎಸ್ ಟಿ ವಾಲ್ಮೀಕಿ ನಿಗಮದ ಅಭಿವೃದ್ಧಿ ನಿಗಮದ ಅಧಿಕಾರಿಯಾದಂಥ ಚಂದ್ರಶೇಖರ್ ಅವರು ಆತ್ಮಹತ್ಯೆಯನ್ನು ಮಾಡಿಕೊಂಡಂಥ ವಿಚಾರವಾಗಿ ಇವತ್ತು ನಾವು ಮೈಸೂರಿನಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಬಟ್ ಉದ್ದೇಶ ಇಷ್ಟೇ, ಎಸ್ ಟಿ ನಿಗಮದ ಹಣವನ್ನು ದುರ್ಬಳಕೆ ಮಾಡ್ಕೊಳ್ಳೋಂಥ ರಾಜ್ಯ ಸರ್ಕಾರಕ್ಕೆ ಇದು ಬೇಕಿತ್ತ? ನೀವು ಎಸ್ ಟಿ ಜನಾಂಗದ ಹಣವನ್ನು ದುರ್ಬಳಕೆ ಮಾಡ್ಕೊಳ್ಳೋಕ್ಕೆ ನೀವು ನಿಗಮ ಯಾಕೆ ಮಾಡಬೇಕು? ಪ್ರತಿಯೊಂದು ಜಾತಿಗೂ ನಿಗಮ ಮಾಡ್ತೀರಾ, ನಿಗಮ ಮಾಡಿ ಅಲ್ಲಿ ನಿಮ್ಮ ನಿಮಗೆ ಬೇಕಾದವ್ರಿಗೆ ನೀವು ಎಲ್ಲನೂ ಮಾಡ್ಕೋತೀರಾ. ಅಂಥದ್ರಲ್ಲಿ ಈ ದುಡ್ಡು ನೀವು ಕೊಳ್ಳೆ ಹೊಡೆಯಕ್ಕೆ ನಿಂತಿದ್ದೀರಾ ಸರ್ಕಾರದವರು ಅಂದರೆ ನಿಗಮ ಯಾಕೆ ಮಾಡ್ತೀರಾ? ವಿಧಾನಸೌಧದಲ್ಲೇ ಒಂದು ಚೇಂಬರ್ ಮಾಡಿಬಿಟ್ಟು ಎಲ್ಲ ನಿಗಮದ ಲೀಡರ್ಗಳನ್ನ ಕರೆದ್ಬಿಟ್ಟು ಅಲ್ಲಲ್ಲೇ ಹಂಚ್ಕೊಬಿಡಿ, ಎಲ್ಲ ಮಿನಿಸ್ಟರ್ಗಳು ಯಾರ್ಯಾರಿಗೆ ಎಷ್ಟೆಷ್ಟು ಬರುತ್ತೆ ಅನ್ನೋದು ಅಲ್ಲೇ ಹಂಚ್ಕೊಬಿಡಿ. ಆಲ್ರೆಡಿ ನೀವು ಅದು ನಡೆಸ್ತಾ ಇದ್ದೀರಾ, ಅದು ಸಾಬೀತಾಗಿದೆ. ನಿಮ್ಮ ಸಚಿವರದು ಕೈವಾಡ ಎಷ್ಟಿದೆ, ನೀವು ಎಷ್ಟು ದುಡ್ಡು ತಗೊಂಡಿದ್ದೀರಾ, ಯಾರ ಹೆಸರಲ್ಲಿ ಟ್ರಾನ್ಸ್ಫರ್ ಆಗಿದೆ ದುಡ್ಡು, ಯಾರ ಹೆಸರಲ್ಲಿ ಅವ್ಯವಹಾರ ಆಗಿದೆ ಅಂತ ತನಿಖೆ ಆಗಿ ಅದರಲ್ಲೂ ಕಂಡು ಬಂದಿದೆ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳು ಈ ವಿಚಾರವನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸಿ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ಚಂದ್ರಶೇಖರ್ ಅವರ ಫ್ಯಾಮಿಲಿಗೆ ಒಳ್ಳೆ ರೀತಿಯಲ್ಲಿ ಬರೀ ಸಸ್ಪೆಂಡ್ ಮಾಡಿಬಿಟ್ರೆ ದೊಡ್ಡದಲ್ಲ, ಸಸ್ಪೆಂಡ್ ಮಾಡಿಬಿಟ್ಟು ನೀವು ಇನ್ನೊಂದು ಜಿಲ್ಲೆಗೆ ಹಾಕ್ಬಿಟ್ಟು ಇನ್ನೊಂದು ಪೋಸ್ಟ್ ಹಾಕ್ತೀರಾ. ಸರ್ಕಾರದ ವ್ಯವಹಾರ ಎಲ್ಲರಿಗೂ ಗೊತ್ತಿದೆ, ಪಬ್ಲಿಕ್ ಆಗಿ ಹೇಳಕ್ಕೆ ಯಾರು ಇದಾಯ್ತಾ ಇಲ್ಲ. ಅದರಿಂದ ಸಸ್ಪೆಂಡೇ ಸಮಸ್ಯೆ ಅಲ್ಲ. ಅದಕ್ಕೆ ಅಧಿಕಾರಿಗಳಿಗೆ ಯಾರು ಕುಮ್ಮಕ್ಕು ಕೊಟ್ಟ ಕೆಲಸ ಮಾಡಿಸಿದ್ದಾರೆ ಅವ್ರ ಮೇಲೆ ಉನ್ನತವಾದ ತನಿಖೆ ನಡೆದು ಅವ್ರ ಹತ್ರ ನೀವು ರಾಜೀನಾಮೆ ತಗೋಬೇಕು. ರಾಜೀನಾಮೆ ತಗೊಂಡು ಎಸ್ ಟಿ ಜನಾಂಗದ ಹಣನ ದುರ್ಬಳಕೆ ಮಾಡೋದನ್ನ ಇನ್ನು ಮುಂದಾರು ನಿಲ್ಲಿಸಿ ರಾಜ್ಯ ಸರ್ಕಾರ. ಎಸ್ ಟಿ ಜನಾಂಗಕ್ಕೆ, ನಮ್ಮ ಜನಾಂಗಕ್ಕೆ ಎಲ್ಲಿ ಸ್ಕಾಲರ್ಶಿಪ್ಪೇ ಬರ್ತಾ ಇಲ್ಲ ಒಬ್ರಿಗೂ, ಎಲ್ಲಿ ಇದನ್ನೆಲ್ಲ ಇದನ್ನೆಲ್ಲ ತಗೊಂಡು ನೀವು ಬಿಟ್ಟಿ ಭಾಗ್ಯಕ್ಕೆ ಉಪಯೋಗಿಸ್ಕೊತೀರಾ ಅಂತ ಸಾರ್ವಜನಿಕವಾಗಿ ಎಲ್ಲರಿಗೂ ಗೊತ್ತಿದೆ. ನೀವು ಕೊಡ್ತಕ್ಕಂಥ ಬಿಟ್ಟಿ ಭಾಗ್ಯ ನಮ್ಗೆ ಯಾರಿಗೂ ಬೇಡ ಸ್ವಾಮಿ. ದಯವಿಟ್ಟು ನಮ್ಮ ಎಸ್ ಟಿ ಜನಾಂಗಕ್ಕೆ ಏನೇನು ಬರಬೇಕು, ಏನೇನು ಅಭಿವೃದ್ಧಿಗೆ ಏನೇನು ಕೊಡ್ತಿದ ಅದನ್ನು ಸಲೀಸವಾಗಿ ನಮಗೆ ತಲುಪತ್ರ ಮಾಡಿದ್ರೆ ಅಷ್ಟೊಂದು ಸಾಕು. ಅದಲ್ಲದೇ ಇದಕ್ಕೆ ಯಾರು ಕಾರಣಕರ್ತರಾಗಿರ್ತಾರೆ, ಈ ಆತ್ಮಹತ್ಯೆಗೆ ಕಾರಣಕರ್ತರಾಗಿರ್ತಕ್ಕಂಥವ್ರಿಗೆ ಉನ್ನತವಾದ ತನಿಖೆ ನಡೆಸಿ ಅವ್ರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕು ಅಂತ ನಾವು ಸ ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೇವೆ. ರಾಜು ನಾಯಕ್.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಸುಮಾರು ನೂರ ಎಂಬತ್ತೇಳು ಕೋಟಿ ಆ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿರುವಂತಹ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಸಚಿವರು ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಮತ್ತು ಪರಿಶಿಷ್ಟ ವರ್ಗಗಳ ಇಲಾಖೆಯ ಅಧಿಕಾರಿಗಳು ಇಬ್ಬರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಆದರೆ ಸಚಿವರನ್ನ ಇನ್ನೂ ರಾಜೀನಾಮೆ ಪಡ್ಕೊಂಡಿಲ್ಲ. ಈ ದಿನ ಈ ಕೂಡಲೇ ಸಚಿವರನ್ನ ರಾಜೀನಾಮೆನ ಪಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿರುವ ಚಂದ್ರಶೇಖರ್ ಕುಟುಂಬಕ್ಕೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತ ಈ ದಿನ ನಾವು ನಾಯಕ ಜನಾಂಗದ ಹಿತರಕ್ಷಣಾ ವೇದಿಕೆಯಿಂದ ಒತ್ತಾಯ ಪಡಿಸ್ತಾ ಇದ್ದೇವೆ.
ಈಗ ಯಾವ ರೀತಿ ನ್ಯಾಯ ಕೇಳ್ತಾ ಇದ್ದಾರೆ?
ಸರ್, ಈಗ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಸಚಿವರ ಪಾತ್ರ ಕೈ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಈಗ ಸಿ ಐ ಡಿಗೆ ಹೊರಗೆ ಒದಗಿಸಿದ್ದಾರೆ. ಇದರಲ್ಲಿ ತೊಂಬತ್ನಾಲ್ಕು ಕೋಟಿ ಸಚಿವರ ಮೌಖಿಕ ಆದೇಶದ ಮೇಲೆ ವರ್ಗಾವಣೆ ಆಗಿದೆ ಅಂತ ಡೆತ್ ನೋಟಲ್ಲಿ ಹೇಳಿದ್ದಾರೆ ಚಂದ್ರಶೇಖರ್ ಅವರು. ಇದು ಮೇಲ್ನೋಟಕ್ಕೆ ಎಲ್ಲ ಆರೋಪ ಸಾಬೀತಾದರೂ ಕೂಡ ಇನ್ನೂ ಸಚಿವರು ರಾಜೀನಾಮೆ ನೀಡಿರೋದಿಲ್ಲ. ಆದ್ದರಿಂದ ಈ ಕೂಡಲೇ ಸಚಿವರು ರಾಜೀನಾಮೆ ನೀಡಬೇಕು. ಆತ್ಮಹತ್ಯೆ ಮಾಡ್ಕೊಂಡಿರುವ ಚಂದ್ರಶೇಖರ್ ಕುಟುಂಬಕ್ಕೆ ಸೂಕ್ತ ನ್ಯಾಯ ಒದಗಿಸ್ಕೊಡ್ಬೇಕು.
ಉನ್ನತ ಮಟ್ಟದ ತನಿಖೆ ಆಗಲಿ.
ಉನ್ನತ ಸಮಿತಿ ಹಾಲಿ ಜಡ್ಜ್, ಹೈಕೋರ್ಟ್ ಜಡ್ಜು ಸಮಿತಿಯನ್ನು ಮಾಡಿ ಉನ್ನತ ತನಿಖೆ ಮಾಡಬೇಕಂತ ಈ ಮೂಲಕ ಒತ್ತಾಯ ಪಡಿಸ್ತೇವೆ.